ಈ ಅಮರ ಎಷ್ಟೊತ್ತ ತಲೆ ನೋಸಾಗತ್ತ, ಒಂದು ಗುಟ್ಕಾರ ತಿನ್ನೋನ್ ತಡಿ. ಶ್ರವಣ.
ಏನ್ಪಾ?
ಬಾ ಮರಾಯ ಇಲ್ಲಿ.
ಏನ್ಪಾ?
ಯಾಕಲ್ಪ ತಲೆ ಭಾಳ ನುಸಾಗತೈತಿ, ಒಂದೆರಡು ವಿಮಲರ್ ತರುವಪ್ಪ ಹೋಗಿ.
ಎರಡ್ ವಿಮಲ್ ಕೊಣ್ಣ.
ಎರಡಪ್ಪಿ? ತೋಪ ಎರಡು ವಿಮಲ. ತೋ ಚಿಲ್ಲರ.
ಶ್ರವಣ, ಬಾಪ ಇಲ್ಲಿ. ಎರಡು ವಿಮಲ್ ತಂಬಾಪ.
ಅಣ್ಣ, ಎರಡ್ ವಿಮಲ್ ಕೊಣ್ಣ.
ಎರಡಪ್ಪಿ ವಿಮಲ? ಹಾ, ತೋಪಿ ಇದು. ಚಲೋ.
ಏ ಶ್ರವಣ, ಬಾಪ ಇಲ್ಲಿ. ಎರಡು ವಿಮಲ್ ತಂಬಾಪ.
ಬಾಲೆ ಸತ್ತು.
ನಾಲ್ಕು ವಿಮಲಪ್ಪಿ?
ಅಣ್ಣ.
ಹಾ. ತೋಪ ನಾಲ್ಕು ವಿಮಲ್ ನೋಡ. ಏನ್ ಇವ್ರು ದಿನಾ ಇಟ್ಟಿಟ್ ಹುಡುಗರು ಅದಾರ, ವಿಮಲ್ ಒಯ್ತಾರ, ದಿನಾ ಎರಡೆರಡು ಒಯ್ಯಾರ, ಇವತ್ತು ನಾಲ್ಕು ಹೋತಾರ. ನೋಡೇ ಬಿಡಂತಡಿ, ಅವ್ರು ಹೊಕ್ಕೋತಾರ, ಏನ್ ಯಾರಿಗಾರ ಹೋಗಿ ಕೊಡ್ತಾರ, ನೋಡೇ ಬಿಡಂತಡಿ. ಎಲ್ಲಿ ಹೋದ್ರಿ ಇವ್ರು ಗುಟ್ಕಾ ತಗೊಂಡ ಇಟ್ಟಿಟ್ಟದಾರ ಮಕ್ಕಳ? ಓ, ಅಲ್ಲಿಂತಾರನ ಮಾಡ್ತೇನೆ ತಡಿ ಇವ್ರಿಗೆ.
ನಮ್ಮಪ್ಪ ಇದ್ರ ದಿನ ತಿಂತಾನ, ನಾವು ಮೀ ಇವತ್ತು ತಿನ್ನೋಂಬಾಲಿ ಅಂತ.
ಏ, ಬಾಡ್ಯಾನ್ಕಗಳು ಇಲ್ಲೇ ಅದಾರ ಇವ್ರ. ಮಾಡ್ತೇನೆ ತಡಿ ಇವ್ರನ್ನ. ಏ, ಏನ್ ಮಾಡತ್ತೀರಿ? ಗುಟ್ಕಾ ತಿನ್ನತ್ತೀರಿ? ಇಟ್ಟಿಟ್ಟದ್ರಿ ಮಕ್ಕಳ, ಬರ್ರಿ, ನಿಮ್ಮ ಅಪ್ಪನ ಕಡೆ ಕರ್ಕೊಂಡು ಹೋಗ್ತೀನಿ ಬಾಲೆ. ಅಲ್ಲಿ ಇಟ್ಟಿಟ್ಟದ್ರಿ ಮಕ್ಕಳ ಗುಟ್ಕಾ ತಿಂತೀರಿ? ಒದಿತ ನಿಮಗ? ಸಾಲಿ ಕಲಿಯೋ ವಯಸ್ಸಿನ ಮಕ್ಕಳ ಗುಟ್ಕಾ ತಿಂತೀರಿ? ನಡ್ರಿ, ನಿಮ್ಮ ಅಪ್ಪನ ಕಡೆ ಕೊಡ್ತೇನೆ ನಡ್ರಿ. ಅಲ್ರಿ, ಇವ್ರು ನಿಮ್ಮ ಹುಡುಗರನ್ರಿ, ಗುಟ್ಕಾ ತರಾಕ್ ಕಳ್ಸಿದ್ರಿ ನೀವು?
ಹೌದ್ರಿ ಅಣ್ಣವ್ರ, ಯಾಕ್ರಿ, ಏನ್ ಮಾಡಿದ್ರಿ?
ಅದ್ರ ಅವ್ರ ಏನ್ ಮಾಡ್ತಾರ ಗೊತ್ತಿದ್ರಿ? ಗುಟ್ಕಾ ತಿನ್ಕೊಂತ ಅಲ್ಲೇ ನಿಂತಾರ್ರಿ.
ಏ, ಮತ್ ಗುಟ್ಕಾ
ಏ, ಅಣ್ಣಾರ, ಅಣ್ಣಾರ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನಾ ಹೇಳೋದ್ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ. ನಿಮ್ಮದ ತಪ್ಪೈತ್ರಿ ಮೊದ್ಲೇ ಮಾತ.
ನಮ್ದಂಗ್ ತಪ್ಪ್ರಿ ಸರ್?
ನಾ ಹೇಳೋದ್ ಕೇಳ್ರಿ, ನಿಮ್ದ ಚಟ ಐತ್ರಿ. ನೀವು ಗುಟ್ಕಾ ತಿನ್ರಿ, ಶೆರೆ ಕುಡ್ರಿ, ಸ್ಮೋಕ್ ಮಾಡ್ರಿ.
ಹ್ಞೂನ್ರಿ.
ಮೊದ್ಲೇ ಮಾತ ಮಾಡಬಾರ್ದು.
ಹ್ಞೂನ್ರಿ.
ಮಾಡಿದ್ರೆ ನಿಮ್ಮ ಆರೋಗ್ಯ ಹಾಳಾಕೈತಿ.
ಹೌದ್ರಿ.
ಅಷ್ಟು ಬಿಟ್ಟು ನೀವು ಮಾಡ್ಲೇಬೇಕಂದ್ರ ನೀವಾಗ ಅಂಗಡಿಗೆ ಹೋಗಿ ತಗೊಂಡ್ ಬಂದ್ ನೀವು ತಿನ್ರಿ.
ಹಾ.
ತಿಂದು ಅದನ್ನ ಬಿಟ್ಟು ಕ್ಯಾಸ ಮಕ್ಕಳ ಕಡೆ ತರ್ಸಿದ್ರ ಮಕ್ಕಳಿಗೆ ನಮ್ಮಪ್ಪ ದಿನಾ ತಿಂತಾನ, ಅದನ್ನ ತಿಂದ್ರೆ ಏನಾಕೈತಿ ಅಂತೇಳಿ ಅವ್ರಿಗೆ ಎಫೆಕ್ಟ್ ಬೀಳ್ತೈತಿಲ್ರಿ. ಅರ್ಥ ಆತ್ರಿ? ಮೊದ್ಲಕ್ಕೆ ಅವ್ರ ಕಡೆ ತರಾಕ್ ಕಳ್ಸಾಕ್ ಹೋಗ್ಬೇಡ್ರಿ. ಅವ್ರು ಎಜುಕೇಶನ್ ಮಾಡಿ ಕ್ಯಾಸ ಮುಂದ್ ಜೀವನದಾಗ ಫ್ಯೂಚರ್ ಕಾಣೋರ್ದಾರ. ನೀವು ಮಾಡೋದ್ರಿಂದ ಅವ್ರ ಜೀವನಕ್ಕೆ ಪರಿಣಾಮ ಬೀಳ್ತೈತ್ರಿ. ಇನ್ ಮ್ಯಾಗಿಂದ ಗುಟ್ಕಾ ತರೋದಾಗ್ಲಿ, ಸ್ಮೋಕ್ ಮಾಡೋದಾಗ್ಲಿ, ಡ್ರಿಂಕ್ ಆಗೋದಾಗ್ಲಿ ಮಾಡಕ್ ಹೋಗ್ಬೇಡ್ರಿ. ನೀವು ಮಾಡ್ಲೇಬೇಕಂದ್ರ ನೀವು ಹೊರಗೆ ಹೋಗಿ ಕ್ಯಾಸ್ ನೀವು ಮಾಡಿ ಕ್ಯಾಸ್ ಬರ್ರಿ. ಅರ್ಥ ಆತ್ರಿ? ಮಕ್ಕಳ ಜೀವನ ಮ್ಯಾಗ ಪರಿಣಾಮ ಬೀಳ್ತಾವ್ರಿ. ಅರ್ಥ ಆತ್ರಿ?
ತಪ್ಪಾಯ್ತು ಬಿಡ್ರಿ ಸರ, ಇನ್ನೊಮ್ಮೆ ಆ ಥರ ನಮ್ಮ ಮಕ್ಕಳಿಗೆ ಕಳ್ಸಲ್ಲ. ಇನ್ನೊಮ್ಮೆ ಹಂಗೇನಾದ್ರು ತಪ್ಪು ಏನೋ ಕಂಡು ಬಂದ್ರು ನಮಗೆ ತಿಳಿಸಿ.
ಓಕೆ, ಆಯ್ತು.
ಮಕ್ಕಳ, ಇನ್ನು ಮ್ಯಾಗಿಂದ ನಾ ತಪ್ಪು ಮಾಡಿದ್ದೆ. ನನ್ನ ಚಟಕ್ಕೆ ನಾನು ನಿಮ್ಮನ್ನ ಉಪಯೋಗ ಮಾಡ್ಕೊಳತ್ತಿದ್ದೆ. ಇನ್ನು ಮ್ಯಾಗಿಂದ ನಾನು ಅಂತ ತಪ್ಪೆಲ್ಲ ಯಾವ ಮಾಡಲ್ಲ. ಅವು ಗುಟ್ಕಾ ತನ್ನಿ. ಇನ್ನು ಮ್ಯಾಗಿಂದ ಯಾರು ಕಳ್ಸಿದ್ರು ಹೋಗಬೇಡಿ, ನೀವು ಈ ಥರ ಮಾಡಕ್ ಹೋಗಬೇಡಿ. ನಾನು ಇನ್ನು ಮ್ಯಾಗಿಂದ ಯಾವ ಚಟ ಎಲ್ಲಗಳು ಬಿಟ್ಟು ಬಿಡ್ತೇನೆ.